ಕೊನೆಗೂ 2000 ರೂಪಾಯಿ ಜುಲೈ ತಿಂಗಳ 23ನೇ ಕಂತು ಗೃಹಲಕ್ಷ್ಮಿ ಯೋಜನೆ ಹಣ ರಿಲೀಸ್ ರಿಲೀಸ್ ರಿಲೀಸ್. ಹೌದು ವೀಕ್ಷಕರೇ, ಈಗ ತಾನೇ ಬಂದಿರೋ ಬಿಗ್ ಬ್ರೇಕಿಂಗ್ ನ್ಯೂಸ್ ಎಲ್ಲ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಬೇಗನೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ಅದಕ್ಕಿಂತ ಮುಂಚೆ ನೀವು ಕೂಡ ಮನೆಯಿಂದಲೇ ತಿಂಗಳಿಗೆ ಸಾವಿರಾರು ರೂಪಾಯಿ ಹಣ ಸಂಪಾದನೆ ಮಾಡಬೇಕಾ? ಅದು ಕೂಡ 3000 ರೂಪಾಯಿ ಬಂಡವಾಳದಲ್ಲಿ ನಿಮಗೆ ಯೂಟ್ಯೂಬ್ ಕಂಪ್ಲೀಟ್ ಟ್ಯುಟೋರಿಯಲ್ ಕಲಿಸಲಿದ್ದೇವೆ. ಹೌದು ವೀಕ್ಷಕರೇ, YouTube mastery class creator class ಆ್ಯಪ್ನಲ್ಲಿ ಲಾಂಚ್ ಮಾಡ್ತಾ ಇದ್ದಾರೆ. ಕೇವಲ 3000 ರೂಪಾಯಿಗೆ ನೀವು ತಿಂಗಳಿಗೆ 50ರಿಂದ 60 ಸಾವಿರ ರೂಪಾಯಿ ಯಾವ ಥರ ಸಂಪಾದನೆ ಮಾಡ್ಬೋದು. ಮೊಬೈಲ್ ಫೋನ್ ಇದ್ದರೆ ಸಾಕು, ಯಾವುದೇ ನಾಲೆಜ್ ಇಲ್ಲ, ಯಾವುದೇ ಶಿಕ್ಷಣ ಬೇಕಾಗಿಲ್ಲ. ಆ್ಯಪ್ನ ಡೌನ್ಲೋಡ್ ಮಾಡಿ, ಅದರಲ್ಲಿ ಎಲ್ಲ ಕೂಡ ನಿಮಗೆ ಲೈವ್ ಆಗಿ ಕಲಿಸ್ತಾರೆ. ಹೀಗಾಗಿ ಆ್ಯಪ್ನ ಲಿಂಕ್ನ ನೀವು ಕಮೆಂಟ್ ಬಾಕ್ಸಲ್ಲಿ ಹಾಗೂ ಡಿಸ್ಕ್ರಿಪ್ಷನ್ ಬಾಕ್ಸ್ ಮೂಲಕ ಪಡೆದುಕೊಂಡು ಆ ಒಂದು ಆ್ಯಪ್ನ ಡೌನ್ಲೋಡ್ ಮಾಡಿ, ನಿಮ್ಮ ಮೊಬೈಲ್ ನಂಬರ್ ಹಾಕಿ ಲಾಗಿನ್ ಮಾಡಿ, ನಂತರ 3000 ರೂಪಾಯಿಗೆ ನೀವು ಪೂರ್ತಿ ಯೂಟ್ಯೂಬಿಂದ ಯಾವ ರೀತಿ ಹಣ ಗಳಿಸ್ಬೋದು. ನಾವು ಕೂಡ ಈಗ ತಿಂಗಳಿಗೆ 50ರಿಂದ 60 ಸಾವಿರ ರೂಪಾಯಿ ಸಂಪಾದನೆ ಮಾಡ್ತಾ ಇದ್ದೀವಿ. ಅದೇ ಥರ ನೀವು ಕೂಡ ಸಂಪಾದನೆ ಮಾಡ್ಬೋದು ವೀಕ್ಷಕರೇ. ನೀವು ಕೂಡ ಆ ಒಂದು ಆ್ಯಪ್ನ ಡೌನ್ಲೋಡ್ ಮಾಡಿ, ಲಿಂಕ್ ಇನ್ ಡಿಸ್ಕ್ರಿಪ್ಷನ್ ಹಾಗೆ ಕಮೆಂಟ್ ಬಾಕ್ಸಲ್ಲೂ ಕೂಡ ನಿಮಗೆ ಲಿಂಕ್ ಸಿಗುತ್ತೆ. ಈಗ ನ್ಯೂಸ್ ಹತ್ರ ಬರೋದಾದ್ರೆ, ಮತ್ತೆ ಮಹಿಳೆಯರಿಗೆ ಸ್ವಸಹಾಯ ಸಂಘಗಳ ಮೂಲಕ ಸಾಲ ಕೂಡ ಸಿಗ್ತಾ ಇದೆ. ಅದು ಕೂಡ ಎಷ್ಟು ಸಾಲ ಅಂದ್ರೆ ನೀವು ಲೆಕ್ಕ ಹಾಕಿ ವೀಕ್ಷಕರೇ, 2.5 ಲಕ್ಷದಿಂದ 5 ಲಕ್ಷ ರೂಪಾಯಿವರೆಗೂ ಸಾಲ ಸಿಗ್ತಾ ಇದೆ. ಅಷ್ಟು ಮಾತ್ರ ಅಲ್ಲ, ಕೇಂದ್ರ ಸರ್ಕಾರದ ಹೊಸ ಯೋಜನೆಗಳ ಬಗ್ಗೆನೂ ಕೂಡ ಇಲ್ಲಿ ಮಾಹಿತಿ ಬಂದಿದೆ ವೀಕ್ಷಕರೇ. ಈ ಒಂದು ಕೇಂದ್ರ ಸರ್ಕಾರದ ಯೋಜನೆಗಳ ಮೂಲಕ ನಿಮಗೆ 15 ಲಕ್ಷ ರೂಪಾಯಿವರೆಗೂ ಇಲ್ಲಿ ಸಹಾಯಧನ ಹಾಗೂ ಸಾಲ ಕೂಡ ಇಲ್ಲಿ ಸಬ್ಸಿಡಿ ಕೂಡ ಇಲ್ಲಿ ಸಿಗ್ತಾ ಇದೆ ವೀಕ್ಷಕರೇ. ಅದು ಯಾರಿಗಂತ ನೋಡೋಣ. ಮತ್ತೆ ಸ್ವಾನಿಧಿ ಯೋಜನೆ ಬಗ್ಗೆನೂ ಕೂಡ ಹೊಸ ಅಪ್ಡೇಟ್ ಇಲ್ಲಿ ಬಂದಿರುವಂತದ್ದು. ಮತ್ತೆ ಇಲ್ಲಿ 10,000 ರೂಪಾಯಿ ಅಂದ್ರೆ 80,000 ರೂಪಾಯಿವರೆಗೂ ಸಾಲ ವಿತರಣೆಗೆ ಕೇಂದ್ರ ಸರ್ಕಾರ ಮುಂದಾಗಿದೆ. ಮತ್ತೆ ಇನ್ನೊಂದು ಬಿಗ್ ಅಪ್ಡೇಟ್, ಕರ್ನಾಟಕದಲ್ಲಿ ಡ್ರಿಂಕ್ ಆ್ಯಂಡ್ ಡ್ರೈವ್ ಮಾಡಿದ್ರೆ 10,000 ರೂಪಾಯಿ ದಂಡ. ಆದರೆ ಈ ಒಂದು ಡ್ರಿಂಕ್ ಆ್ಯಂಡ್ ಡ್ರೈವ್ ಚೆಕ್ ಮಾಡೋ ಮಷಿನ್ ಈಗ ಹೈಕೋರ್ಟ್ನಲ್ಲಿ ಅರ್ಜಿ ನಡೀತಾ ಇದೆ. ಹೌದು, ಒಬ್ಬರಿಗೆ ಏನಾಗಿದೆ ಅಂದರೆ ಇಲ್ಲಿ ಚೆಕ್ ಮಾಡಿದ್ದಾರೆ, ಅವರು ಕುಡಿದಿಲ್ಲ, ಅವರು ಡ್ರಿಂಕ್ಸ್ ಮಾಡಿಲ್ಲ ಅಂದ್ರೂ ಕೂಡ ಅವರಿಗೆ ಪೊಲೀಸರು ಇಲ್ಲಿ ಫೈನ್ ಹಾಕಿದ್ದಾರಂತೆ, ಟ್ರಾಫಿಕ್ ಪೊಲೀಸರು. ಹೀಗಾಗಿ ಅವರೀಗ ಹೈಕೋರ್ಟ್ ಮೆಟ್ಟಿಲೇರಿದ್ದಾರೆ. ಈಗ ರಾಜ್ಯ ಸರ್ಕಾರಕ್ಕೆ ಈ ಒಂದು ಮಷಿನ್ಗಳನ್ನು ಚೆಕ್ ಮಾಡುವಂತೆ ಹೈಕೋರ್ಟ್ ಇಲ್ಲಿ ಮಾಹಿತಿ ಕೊಟ್ಟಿರುವಂಥದ್ದು. ಮತ್ತೆ ಈ ಒಂದು ಯಂತ್ರ ಈಗ ಹೈಕೋರ್ಟ್ ಮೆಟ್ಟಿಲಲ್ಲಿ ಬಂದಿದೆ ಅಂತಾನೆ ಹೇಳ್ಬಹುದು. ಇನ್ನೊಂದು ಕಡೆಗೆ ಆಧಾರ್ ಕಾರ್ಡ್ ಇದ್ದವ್ರಿಗೂ ಕೂಡ ಹೊಸ ಅಪ್ಡೇಟ್. ಹೌದು ವೀಕ್ಷಕರೇ, ಆಧಾರ್ ಕಾರ್ಡ್ ಇದ್ದವರು ಕೂಡ ವಿಡಿಯೋನ ಕೊನೆ ತನಕ ನೋಡಿ. ನಿಮ್ಮ ಮನೆಯಲ್ಲಿ ಮಕ್ಕಳಿದ್ರೆ ಈ ಒಂದು ಆಧಾರ್ ಕಾರ್ಡ್ ನಿಯಮ ನಿಮಗೆ ಗೊತ್ತಿರಲೇಬೇಕು. ಯಾಕಂದ್ರೆ ಇದು ತುಂಬಾನೇ ಇಂಪಾರ್ಟೆಂಟ್ ಅಂತಾನೆ ಹೇಳ್ಬೋದು. ನೀವು ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಹಾಗೆ ಕಮೆಂಟ್ ಅಲ್ಲಿ ನಿಮಗೆ ಒಂದು ಲಿಂಕ್ ಸಿಗುತ್ತೆ, ಆ ಒಂದು ಲಿಂಕ್ನ ಡೌನ್ಲೋಡ್ ಮಾಡಿ ನೀವು ಕೂಡ ಈ ತರ ವಿಡಿಯೋಸ್ಗಳನ್ನ ಯಾವ ತರ ಮಾಡಿ ಹಣವನ್ನು ಸಂಪಾದನೆ ಮಾಡಬಹುದು ಅದರ ಬಗ್ಗೆನೂ ಕೂಡ ನಿಮಗೆ ಮಾಹಿತಿ ಸಿಗುತ್ತೆ ವೀಕ್ಷಕರೇ. ಪ್ರತಿಯೊಬ್ಬರು ಕೂಡ ಯಾರು ಬೇಕಾದರೂ ಕೂಡ ಹಣವನ್ನು ಸಂಪಾದನೆ ಮಾಡಬಹುದು ಯೂಟ್ಯೂಬಿಂದ. ಅದೇ ತರ ನಾವು ಕೂಡ ನಿಮಗೆ ಕಂಪ್ಲೀಟ್ ಆಗಿ ಇಲ್ಲಿ ಸಪೋರ್ಟ್ ಮಾಡಲಿದ್ದೇವೆ. ನೀವು ಕೂಡ ನಮ್ಮ ತರ ಟ್ಯೂಟೋರಿಯಲ್ ಅನ್ನಾಗಿ ಸ್ಟಾರ್ಟ್ ಮಾಡಬಹುದು. ಮತ್ತೆ ಎಲ್ಲ ಒಂದು ಡೀಟೇಲ್ ಆಗಿ ನಿಮಗೆ ಕಮೆಂಟ್ ಬಾಕ್ಸಲ್ಲಿ ಲಿಂಕ್ ಕೂಡ ಇರುತ್ತೆ, ಅದನ್ನು ನೀವು ಕ್ಲಿಕ್ ಮಾಡಿ ಅದನ್ನು ಆ್ಯಪ್ನ ಡೌನ್ಲೋಡ್ ಮಾಡಿ ನಿಮ್ಮ ಮೊಬೈಲ್ ನಂಬರ್ ಹಾಕಿ ಜಸ್ಟ್ 3000 ರೂಪಾಯಿ ಪಾವತಿ ಮಾಡಿದರೆ ನಿಮಗೆ ಯೂಟ್ಯೂಬಲ್ಲಿ ಯಾವ ರೀತಿ ನೀವು ಹಣ ಗಳಿಸ್ಬೋದು, ಯಾವ ರೀತಿ ನಿಮ್ಮ ಬ್ಯಾಂಕ್ ಖಾತೆಗೆ ಹಣ ಬರುತ್ತೆ, ಕಂಪ್ಲೀಟ್ ಆಗಿ ಡೀಟೇಲ್ ಆಗಿ ನಿಮಗೆ ಅದರಲ್ಲಿ ಕಲಿಸಿದ್ದೇವೆ ವೀಕ್ಷಕರೇ. 15,000 ರೂಪಾಯಿ ಫೀಸ್ ಇದೆ, ಆದರೆ ಕೇವಲ ಅಂದರೆ ಕೇವಲ ಈಗ 3000 ರೂಪಾಯಿ ಇಟ್ಟಿದ್ದೇವೆ. ಬನ್ನಿ ಈಗ ಇನ್ನೊಂದು ಬಿಗ್ ಅಪ್ಡೇಟ್ ಏನಂತ ನೋಡೋಣ. ಜುಲೈ ತಿಂಗಳ ಗೃಹಲಕ್ಷ್ಮಿ ಯೋಜನೆಯ ಹಣದ ಬಗ್ಗೆ ಒಂದು ದೊಡ್ಡ ಅಪ್ಡೇಟ್ ಇಲ್ಲಿ ವೀಕ್ಷಕರೇ. ಹೌದು, 23ನೇ ಕಂತು ಗಣೇಶ ಚತುರ್ಥಿ ವೇಳೆಗೆ ಬಿಡುಗಡೆ ಮಾಡಲಾಗುತ್ತೆ ಅಂತ ಈಗಾಗಲೇ ಮೊದಲು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿರೋದು ನಿಮಗೆಲ್ಲ ಗೊತ್ತಿದೆ. ಈಗಾಗಲೇ ಜೂನ್ ತಿಂಗಳ ಹಣವನ್ನು ವರಮಹಾಲಕ್ಷ್ಮಿ ಹಬ್ಬದ ಸಮಯದಲ್ಲಿ ಬಿಡುಗಡೆ ಮಾಡಲಾಗಿತ್ತು. ಹಾಗೆ ರಾಖಿ ಹಬ್ಬದ ಸಮಯದಲ್ಲಿ ಹಣ ಕೂಡ ರಿಲೀಸ್ ಮಾಡಿ ಅಕೌಂಟ್ಗೆ ಜಮೆ ಕೂಡ ಮಾಡಲಾಗಿತ್ತು. ಅದೇ ಥರ ಈಗ ಗೃಹಲಕ್ಷ್ಮಿ ಯೋಜನೆಯ ಈ ಒಂದು ಜುಲೈ ತಿಂಗಳ ಕಂತು ಹಣ ಕೂಡ ಗಣೇಶ ಹಬ್ಬಕ್ಕೆ ಬಿಡುಗಡೆ ಮಾಡೋದಾಗಿ ಈಗಾಗಲೇ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಮೊದಲೇ ಒಂದು ಹೇಳಿಕೆಯನ್ನು ಕೊಟ್ಟಿದ್ದರು. ಆದರೆ ವೀಕ್ಷಕರೇ, ಇಲ್ಲಿ ಇನ್ನೂ ಅಧಿಕೃತವಾಗಿ ಮಾಹಿತಿ ಬಂದಿಲ್ಲ. ಸೊ ಆದರೂ ಕೂಡ ಇಲ್ಲಿ ಬಿಡುಗಡೆ ಆಗಿರುತ್ತೆ ಎಂಬ ಒಂದು ಲೆಕ್ಕಾಚಾರ ಇಟ್ಟರೂ ಕೂಡ ಇಲ್ಲಿ ನಿಮಗೆ 10ರಿಂದ 12ನೇ ತಾರೀಕಿನ ಒಳಗಡೆ ಗೃಹಲಕ್ಷ್ಮಿ ಯೋಜನೆ 2000 ರೂಪಾಯಿ ಜುಲೈ ತಿಂಗಳ ಹಣ ಬರುತ್ತೆ ವೀಕ್ಷಕರೇ. ಅಂದರೆ ಇಲ್ಲಿ ಕ್ಲಿಯರ್ ಆಗಿ ನಿಮಗೆ ಹೇಳೋದೇನಪ್ಪ ಅಂದರೆ, ಈಗಾಗಲೇ ನಿಮಗೆ ಜೂನ್ ತಿಂಗಳವರೆಗೂ ಹಣ ಬಂದಿದ್ದರೆ ಗೃಹಲಕ್ಷ್ಮಿ ಯೋಜನೆ ಹಣ ನೀವು ಚಿಂತೆ ಮಾಡೋದು ಬೇಕಾಗೇ ಇಲ್ಲ. ಎದಕ್ಕಂದ್ರೆ ಇನ್ನು ಜುಲೈ ತಿಂಗಳ ಹಣ ಬಿಡುಗಡೆ ಬಗ್ಗೆ ಕರ್ನಾಟಕ ಸರ್ಕಾರದಿಂದ ಅಧಿಕೃತ ಮಾಹಿತಿ ಇಲ್ಲ. ಆದರೂ ಕೂಡ ಇಲ್ಲಿ 28, 29ನೇ ತಾರೀಕಿನ ಒಳಗೆ ರಿಲೀಸ್ ಆಗಲಿದೆ ಅಂತ ಹೇಳಲಾಗಿದ್ದು, ಅದೇ ಥರ ಈ ಒಂದು ಹಣ ನಿಮಗೆ 10ರಿಂದ 15 ದಿನ ಸಮಯಾವಕಾಶ ಕೊಟ್ಟರೂ ಕೂಡ ಇಲ್ಲಿ ನಿಮಗೆ ಸೆಪ್ಟೆಂಬರ್ 15ನೇ ತಾರೀಕಿನ ಒಳಗೆ ನಿಮಗೆ 2000 ರೂಪಾಯಿ ಜುಲೈ ತಿಂಗಳ ಕಂತು ಬರಲಿದೆ. ಬನ್ನಿ ಈಗ ಎರಡನೇ ಬಿಗ್ ಅಪ್ಡೇಟ್ ಏನಂತ ನೋಡೋಣ. ಈ ಒಂದು ಯೋಜನೆ ಮೂಲಕ ಎಲ್ಲರಿಗೂ ಕೂಡ ಒಂದು ಬಂಪರ್ ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಮೈಕ್ರೋ ಕ್ರೆಡಿಟ್ ಯೋಜನೆ ವೀಕ್ಷಕರೇ, ಈ ಒಂದು ಯೋಜನೆ ಮೂಲಕ 2.5 ಲಕ್ಷ ರೂಪಾಯಿ ಸಾಲ, ಅದು ಕೂಡ 4% ಬಡ್ಡಿ ದರದಲ್ಲಿ. ಸ್ಕ್ರೀನ್ ಮೇಲೆ ನೋಡ್ತಿರ್ಬೋದು ನೀವು ಕರ್ನಾಟಕ ಸರ್ಕಾರದ ಪತ್ರಿಕಾ ಪ್ರಕಟಣೆ. ಮೈಕ್ರೋ ಕ್ರೆಡಿಟ್ ಪ್ರೇರಣಾ ಯೋಜನೆ ಮಹಿಳಾ ಸ್ವಸಹಾಯ ಸಂಘಗಳಿಗೆ ಕನಿಷ್ಠ 10 ಸದಸ್ಯರು ಇರುವ, ಅಂದರೆ ಕಿರು ಚಟುವಟಿಕೆ ಮಾಡಲು ಇಲ್ಲಿ ಸಾಲದ ಸಹಾಯ ಒಂದು ಮಾಡಲಿದ್ದಾರೆ ಅಂತಾನೆ ಹೇಳ್ಬೋದು. ಅಂದರೆ ರಾಜ್ಯದ ಮಹಿಳಾ ಸ್ವಸಹಾಯ ಸಂಘಗಳಿಗೆ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. 5 ಲಕ್ಷ ರೂಪಾಯಿವರೆಗೂ ಸಹಾಯಧನಕ್ಕೆ, ಅದರಲ್ಲೂ 2.5 ಲಕ್ಷ ರೂಪಾಯಿ ಮತ್ತೆ ಇಲ್ಲಿ ಸಾಲ 2.5 ಲಕ್ಷ ರೂಪಾಯಿ 4% ಬಡ್ಡಿ ದರದಲ್ಲಿ ಕೊಡಲಾಗ್ತಾ ಇದೆ. ಈ ಬಗ್ಗೆ ಸಮಾಜ ಕಲ್ಯಾಣ ಇಲಾಖೆಯಿಂದ ಪತ್ರಿಕಾ ಪ್ರಕಟಣೆಯಲ್ಲಿ ಮಾಹಿತಿ ನೀಡಿದ್ದು, ಪರಿಶಿಷ್ಟ ಜಾತಿ ಸಮುದಾಯದ ಮಹಿಳೆಯರನ್ನ ಪ್ರೋತ್ಸಾಹಿಸಲು ಮತ್ತು ಆರ್ಥಿಕವಾಗಿ ಅವರನ್ನು ಸಬಲೀಕರಣಗೊಳಿಸಲು ಸಮಾಜ ಕಲ್ಯಾಣ ಇಲಾಖೆಯ ನಿಗಮಗಳ ಅಡಿಯಲ್ಲಿ ಜಾರಿಗೆ ತರಲಾದ ಪ್ರೇರಣಾ ಮೈಕ್ರೋ ಕ್ರೆಡಿಟ್ ಯೋಜನೆಗೆ ಅರ್ಜಿ ಆಹ್ವಾನಿಸಲಾಗಿದೆ. ಈಗಾಗಲೇ ಮೊದಲು ಮಹಿಳೆಯರಿಗೆ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಅಂದರೆ ಇಲ್ಲಿ ಒಂದು ನಿಯಮ ಇದೆ, ಏನಪ್ಪಾ ಅಂದ್ರೆ ಯಾರಿಗೆ ಈ ಒಂದು ಹಣ ಸಿಗುತ್ತೆ ಅಂದರೆ ಪರಿಶಿಷ್ಟ ಜಾತಿ ಸಮುದಾಯದ ಮಹಿಳೆಯರನ್ನ ಪ್ರೋತ್ಸಾಹಿಸಲು ಮತ್ತು ಆರ್ಥಿಕವಾಗಿ ಅವರನ್ನ ಸಬಲೀಕರಣಗೊಳಿಸಲು ಸಮಾಜ ಕಲ್ಯಾಣ ಇಲಾಖೆ ನಿಗಮಗಳ ಅಡಿಯಲ್ಲಿ ಜಾರಿಗೆ ತರಲಾದ ಪ್ರೇರಣಾ ಮೈಕ್ರೋ ಕ್ರೆಡಿಟ್ ಯೋಜನೆಗೆ ಅರ್ಜಿ ಆಹ್ವಾನಿಸಲಾಗಿದೆ ಅಂತ ಇಲ್ಲಿ ಮಾಹಿತಿ ಸಿಕ್ಕಿದೆ. ಅಂದರೆ ಈ ಒಂದು ಯೋಜನೆಯಡಿಯಲ್ಲಿ ಮಹಿಳಾ ಸ್ವಸಹಾಯ ಸಂಘಗಳಿಗೆ 10 ಸದಸ್ಯರು ಇರುವ ಕಿರು ಆರ್ಥಿಕ ಚಟುವಟಿಕೆಗಳಿಗೆ ಸಾಲ ಮತ್ತು ಸಹಾಯಧನ ಸೌಲಭ್ಯ ನಿಗಮಗಳ ಅಡಿಯಲ್ಲಿ ಕೊಡಲಾಗುವುದು. 5 ಲಕ್ಷ ರೂಪಾಯಿ ಘಟಕ ವೆಚ್ಚ, ಸಹಾಯಧನ 2.5 ಲಕ್ಷ, ಸಾಲ 2.5 ಲಕ್ಷ ರೂಪಾಯಿ, ಅದು ಕೂಡ 4% ಬಡ್ಡಿ ದರ, 4% ಇಂಟ್ರೆಸ್ಟ್ ರೇಟ್. ಮತ್ತೆ ವೀಕ್ಷಕರೇ, ಇನ್ನು ಕೇಂದ್ರ ಸರ್ಕಾರದ ಒಂದು ಯೋಜನೆ ಕೂಡ ಇಲ್ಲಿ ಬಂದಿರುವಂಥದ್ದು. ಇದರಲ್ಲೂ ಕೂಡ 15 ಲಕ್ಷ ರೂಪಾಯಿವರೆಗೂ ಇಲ್ಲಿ ಒಂದು ಸಾಲ ಮತ್ತೆ ಇಲ್ಲಿ ಸಹಾಯಧನ ಅಂತ ಹೇಳಲಾಗ್ತಾ ಇದೆ. ಇದರ ಹೆಸರು ಬಂದು ಇಲ್ಲಿ ಮೊದಲು ನಿಮಗೆ ಹೇಳ್ಬೇಕಂದ್ರೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಉದ್ಯಮಿದಾರರಿಗೆ ವಿಶೇಷ ಅಭಿಯಾನ ಅಂತಲೇ ಹೇಳ್ಬೋದು. ಮತ್ತೆ ಇಲ್ಲಿ ಪ್ರಧಾನಮಂತ್ರಿಗಳ ಒಂದು ಕಿರು ಆಹಾರ ಸಂಸ್ಕರಣಾ ಉದ್ಯಮಿಗಳ ಒಂದು ನಿಯಮಬದ್ಧಗೊಳಿಸುವಿಕೆ ಯೋಜನೆ. ಹೌದು, ಪ್ರಧಾನಮಂತ್ರಿಯವರ ಕಿರು ಆಹಾರ ಸಂಸ್ಕರಣಾ ಯೋಜನೆ. ಈ ಒಂದು ಯೋಜನೆಯಡಿಯಲ್ಲಿ ಕಿರು ಆಹಾರ ಉದ್ಯಮಿ ಸ್ಥಾಪಿಸಲು 50% ಅಥವಾ ಗರಿಷ್ಠ 15 ಲಕ್ಷ ರೂಪಾಯಿವರೆಗೂ ಸಾಲ ಸಂಪರ್ಕಿತ ಸಹಾಯಧನ. ಕೇಂದ್ರ ಸರ್ಕಾರ ಇದರಲ್ಲಿ 6 ಲಕ್ಷ ರೂಪಾಯಿ ಕೊಟ್ಟರೆ ಕರ್ನಾಟಕ ಸರ್ಕಾರ 9 ಲಕ್ಷ ರೂಪಾಯಿ ಸಹಾಯಧನ ಕೊಡಲಿದೆ. ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಫಲಾನುಭವಿಗಳಿಗೆ 3% ಬಡ್ಡಿ ದರದಲ್ಲಿ ಸಹಾಯಧನ ನೀಡಲಾಗ್ತಾ ಇದೆ. ಇದು ಕೂಡ ನಿಮಗೆ ಗೊತ್ತಿರಲಿ ವೀಕ್ಷಕರೇ, ಇದು ಕೂಡ ಒಂದು ಯೋಜನೆ. ಹಾಗೆ ಪ್ರಧಾನಮಂತ್ರಿಯವರ ಸ್ವನಿಧಿ ಯೋಜನೆ ಬಗ್ಗೆನೂ ಕೂಡ ಹೊಸ ಅಪ್ಡೇಟ್ ಇಲ್ಲಿ ಬಂದಿರುವಂಥದ್ದು. 10,000 ರೂಪಾಯಿ, 20,000 ರೂಪಾಯಿ, 80,000 ರೂಪಾಯಿವರೆಗೂ ನಿಮಗೆ ಸಾಲ ಸಿಗಲಿದೆ. ಇಲ್ಲಿ ತಮ್ಮ ಸ್ವಂತ ಉದ್ಯಮ ಪ್ರಾರಂಭ ಮಾಡಲು 80,000 ರೂಪಾಯಿವರೆಗೂ ಸಾಲವನ್ನು ಕೊಡಲಾಗ್ತದೆ. ಈ ಮೊತ್ತವನ್ನು 3 ಕಂತುಗಳಲ್ಲಿ ಮಾಡಲಾಗುತ್ತದೆ. ಮೊದಲ ಕಂತಿನಲ್ಲಿ 10,000 ರೂಪಾಯಿ, ಎರಡನೇ ಕಂತಿನಲ್ಲಿ 20,000 ರೂಪಾಯಿ, ಮತ್ತೆ ಮೂರನೇ ಕಂತು 50,000 ರೂಪಾಯಿ, ಒಟ್ಟು 80,000 ರೂಪಾಯಿ. ಇಲ್ಲಿ ಒಂದು ಕಂಡೀಷನ್ ಏನಪ್ಪಾ ಅಂದರೆ, ಪ್ರಧಾನಮಂತ್ರಿಯವರ ಒಂದು ಸ್ವನಿಧಿ ಯೋಜನೆಯಡಿಯಲ್ಲಿ ಮೊದಲು 10,000 ರೂಪಾಯಿ ಕೊಡ್ತಾರಲ್ಲ, ಅದನ್ನು ನೀವು ಕರೆಕ್ಟಾಗಿ ವಾಪಸ್ ಪೇಮೆಂಟ್ ಮಾಡಿದರೆ, ರೀಪೇಮೆಂಟ್ ಮಾಡಿದರೆ ಮತ್ತೆ 20,000 ರೂಪಾಯಿ ಕೊಡ್ತಾರೆ. ಅದನ್ನು ನೀವು ವಾಪಸ್ಸಾಗಿ ಕರೆಕ್ಟ್ ಟೈಮಿಗೆ ರೀಪೇಮೆಂಟ್ ಮತ್ತೆ ಅದನ್ನು ಮರುಪಾವತಿ ಮಾಡಿದರೆ ಆ ಸಾಲವನ್ನು ಮತ್ತೆ 50,000 ರೂಪಾಯಿ ನಿಮಗೆ ಸಾಲವನ್ನು ಇಲ್ಲಿ ಕೊಡಲಾಗುತ್ತದೆ. ಆದರೆ ಇಲ್ಲಿ ಬೀದಿ ಬದಿ ವ್ಯಾಪಾರಿಗಳಿಗೆ PM Svanidhi ಯೋಜನೆ ಅಡಿಯಲ್ಲಿ ಸಾಲ ಪಡೆಯಲು ಅರ್ಹರಾಗಿರ್ತಾರೆ ಅಂತ ಒಂದು ನಿಯಮ ಇದೆ. ಮೊದಲ ಬಾರಿಗೆ ಸಣ್ಣ ಉದ್ಯಮ ಪ್ರಾರಂಭ ಮಾಡೋ ಜನರಿಗೆ ಸ್ವನಿಧಿ ಯೋಜನೆ ಬಹಳ ಉಪಯುಕ್ತವಾಗಿರುತ್ತೆ. ಯಾವುದೇ ಒಂದು ಗ್ಯಾರಂಟಿ ಇಲ್ಲದೆ ಇಲ್ಲಿ ಸಾಲವನ್ನು ಕೇಂದ್ರ ಸರ್ಕಾರದಿಂದ ನೀಡಲಾಗುತ್ತದೆ. ಮತ್ತೆ ಇಲ್ಲಿ ದಾಖಲಾತಿಗಳು ಆಧಾರ್ ಕಾರ್ಡ್ ಕಡ್ಡಾಯವಾಗಿ ಇರಬೇಕು, ವಿಳಾಸ ಪುರಾವೆ, ಬ್ಯಾಂಕ್ ಖಾತೆ ಸಂಖ್ಯೆ. PM Svanidhi ಯೋಜನೆ ಆರಂಭದಲ್ಲಿ ಬೀದಿ ಬದಿ ವ್ಯಾಪಾರಿಗಳಿಗೆ ಮಾತ್ರ ಪ್ರಾರಂಭಿಸಲಾಯಿತು. ನಂತರ ಯೋಜನೆಯನ್ನು ವ್ಯಾಪ್ತಿಯಲ್ಲಿ ವಿಸ್ತರಿಸಲಾಗಿದೆ. ತರಕಾರಿಗಳಿಂದ ಹಿಡಿದು ಹಣ್ಣುಗಳವರೆಗೂ ಎಲ್ಲ ರೀತಿ ಬೀದಿ ವ್ಯವಹಾರಗಳನ್ನು ನಡೆಸುವ ಜನರು ಈ ಒಂದು ಯೋಜನೆ ಒಳಗೆ ಅರ್ಹರಾಗಿರುತ್ತಾರೆ ಅಂತ ಹೇಳಲಾಗಿದೆ. ಮತ್ತೆ ವೀಕ್ಷಕರೇ, ಇಲ್ಲಿ ಆಧಾರ್ ಕಾರ್ಡ್ ಇದ್ದವರಿಗೂ ಕೂಡ ಒಂದು ಹೊಸ ಅಪ್ಡೇಟ್ ಅಂತಲೇ ಹೇಳ್ಬೋದು. 5ರಿಂದ 15 ವರ್ಷದ ಮಕ್ಕಳಿಗೆ ಆಧಾರ್ ಬಯೋಮೆಟ್ರಿಕ್ ನವೀಕರಣ ಕಡ್ಡಾಯ ಮಾಡಲಾಗಿದೆ ಈಗ. ಹೌದು, ಮೊದಲೇ ಹೇಳಿದ್ವಲ್ಲ, ಆಧಾರ್ ಕಾರ್ಡ್ ಇದ್ದವರಿಗೆ ಹೊಸ ಅಪ್ಡೇಟು. ಹಾಗೆ ಯಾರೆಲ್ಲ ಮನೆಯಲ್ಲಿ 5ರಿಂದ 15 ವರ್ಷದ ಒಳಗಡೆ ಮಕ್ಕಳಿದ್ರೆ ಅವರು ಕೂಡ ತಮ್ಮ ಮಕ್ಕಳಿಗೆ ಆಧಾರ್ ಕಡ್ಡಾಯ ಬಯೋಮೆಟ್ರಿಕ್ಗಳನ್ನು ಸಮಯೋಚಿತವಾಗಿ ನವೀಕರಿಸಬೇಕು ಅಂತ ಇಲ್ಲಿ ಭಾರತೀಯ ವಿಶಿಷ್ಟ ಗುರುತಿನ ಪ್ರಾಧಿಕಾರ ದೇಶಾದ್ಯಂತ ಶಾಲೆಗಳಿಗೆ ನಿರ್ದೇಶನ ಕೊಟ್ಟಿದೆ UIDAI ಕಡೆಯಿಂದ. ಹೌದು, UIDAI ಮತ್ತು ಶಿಕ್ಷಣ ಸಚಿವಾಲಯ ಏಕೀಕೃತ ಜಿಲ್ಲಾ ಮಾಹಿತಿ ವ್ಯವಸ್ಥೆ ಶಿಕ್ಷಣ ಪ್ಲಸ್ ವೇದಿಕೆಯಲ್ಲಿ ಸುಮಾರು 17 ಕೋಟಿ ಮಕ್ಕಳಿಗೆ ಆಧಾರ್ನಲ್ಲಿ ಬಾಕಿ ಇರುವ MBU ಅನ್ನು ಸುಗಮಗೊಳಿಸಲು ಸಹಕರಿಸಿದೆ ಅಂತಲೇ ಇಲ್ಲಿ ಹೇಳಬಹುದು. ಅಂದರೆ ಇಲ್ಲಿ 5ರಿಂದ 15 ವರ್ಷದ ಮಕ್ಕಳಿಗೆ ಇನ್ಮುಂದೆ ಆಧಾರ್ ಬಯೋಮೆಟ್ರಿಕ್ ನವೀಕರಣ ಮಾಡಿಸುವುದು ಕಡ್ಡಾಯವಾಗಿರುತ್ತದೆ.
ಭುವನೇಶ್ ಕುಮಾರ್ ಈ ವಿಷಯದ ಬಗ್ಗೆ ಎಲ್ಲ ರಾಜ್ಯಗಳು, ಕೇಂದ್ರಾಡಳಿತಗಳು, ಪ್ರದೇಶಗಳು, ಮುಖ್ಯ ಕಾರ್ಯದರ್ಶಿಗಳಿಗೆ ಪತ್ರವನ್ನು ಇಲ್ಲಿ ಬರೆದಿರುವಂಥದ್ದು. ಮತ್ತು ವೀಕ್ಷಕರು, ಇನ್ನೊಂದು ಬಿಗ್ ಅಪ್ಡೇಟ್ ಅದೇನಪ್ಪ ಅಂದರೆ, ಈಗಾಗಲೇ ಶೇರ್ ಮಾರುಕಟ್ಟೆ ಭಾರತದ್ದು ಕುಸಿತ ಕಾಣ್ತಾ ಇದೆ. 10 ಲಕ್ಷ ಕೋಟಿ ನಷ್ಟವಾಗಿದೆ. ಅಮೆರಿಕದ ಡಬಲ್ ತೆರಿಗೆ ಏಟಿಗೆ ಭಾರತದ ಒಂದು ಷೇರು ಮಾರುಕಟ್ಟೆ ಕುಸಿತ ಕಂಡಿದೆ. 2 ದಿನದಲ್ಲಿ ಸೆನ್ಸೆಕ್ಸ್ 1555 ಪಾಯಿಂಟ್ ಇಳಿಕೆ ಕಂಡಿದೆ. 10 ಲಕ್ಷ ಕೋಟಿ ರೂಪಾಯಿ ಇಲ್ಲಿ ನಷ್ಟವಾಗಿದೆ ಅಂತ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಇದು ಭಾರತಕ್ಕೆ ದೊಡ್ಡ ಒಂದು ನಷ್ಟ ಅಂತಲೇ ಹೇಳ್ಬೋದು. ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡಿದವರಿಗೆ ಭಾರಿ ಒಂದು ಶಾಕ್ ಅಂತಲೇ ಹೇಳ್ಬೋದು. ಆದರೆ ಒಂದು ಅಧ್ಯಯನದ ಪ್ರಕಾರ 2038ಕ್ಕೆ ಅಮೆರಿಕವನ್ನು ಹಿಂದಿಕ್ಕಿ ಭಾರತ ಎರಡನೇ ದೊಡ್ಡ ಆರ್ಥಿಕತೆ ಆಗಲಿದೆ ಅಂತೆ. ಹೌದು, 2028ಕ್ಕೆ ಮೂರನೇ ಸ್ಥಾನ, 2038ಕ್ಕೆ ಎರಡನೇ ಸ್ಥಾನ ಆಗಲಿದೆ ಅಂತ ಅರ್ನೆಸ್ಟ್ ಅವರು ಹೇಳಿದ್ದಾರೆ. ಆರ್ಥಿಕ ಬೆಳವಣಿಗೆ ದರವು 2030ರ ಬಳಿಕವೂ ಇದೇ ರೀತಿ ಮುಂದುವರಿದರೆ ಕೊಳ್ಳುವಿಕೆ ಸಾಮರ್ಥ್ಯ ಆಧಾರದ ಮೇಲೆ 2038ರಲ್ಲಿ ಭಾರತ ಅಮೆರಿಕವನ್ನು ಹಿಂದಿಕ್ಕಿ ವಿಶ್ವದಲ್ಲಿ ಎರಡನೇ ಅತಿದೊಡ್ಡ ಆರ್ಥಿಕೆಯಾಗಿ ಹೊರಹೊಮ್ಮಲಿದೆ ಅಂತ ವರದಿ ಒಂದು ತಿಳಿಸಿದೆ ಅಂತ ಇಲ್ಲಿ ಮಾಹಿತಿ ಸಿಕ್ಕಿದೆ ವೀಕ್ಷಕರೇ.